ಹಾಯ್ ಹಲೋ ನಮಸ್ಕಾರ, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು chapati ಮತ್ತು ಗುಡ್ಗಾರ ಮಾಡಿ ಒಗ್ಗರಣೆ ಮಾಡಿದ್ದೆ. ಗುಡ್ಗಾರನ ಒಗ್ಗರಣೆ ಮಾಡಿ ನೋಡಿ ಒಂದ್ಸಲ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಸೊ ಇವಾಗ ನಿನ್ನೆ ರಾತ್ರಿ ತಂದಿಟ್ಟಿದ್ದು ಇದಿದೆಯಲ್ಲ ಐಸ್ ಕ್ರೀಮು, ಅದರಲ್ಲಿ ಸ್ವಲ್ಪ ಅರ್ಧ ತಿಂದಿದ್ದ ನಿನ್ನೆ, ಇವತ್ತು ಅರ್ಧ ಅದನ್ನೇ ಫ್ರೀಝರಲ್ಲಿ ಇಟ್ಟಿದ್ದೆ. ಮತ್ತು ಇದನ್ನು ಅದನ್ನೇ ಇಸ್ಕೊಂಡು ತಿಂತಾ ಇದ್ದಾನೆ. ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಬಟ್ ಜಾಸ್ತಿ ಕೊಡಲ್ಲ. ಅರ್ಧ ನಿನ್ನೆ ಕೊಟ್ಟಿದ್ದೆ, ಅರ್ಧ ಇವತ್ತು ಕೊಟ್ಟಿದ್ದೆ. ಹೆಂಗೆ ತಿಂತಾವ್ ನೋಡಿ, ಕ್ಯೂಟಾಗಿ ತಿಂತಾ ಇದೆ ಸುರಿಸ್ಕೊಂಡೆಲ್ಲ. ಹೇಳ್ತಾ ಇದ್ದೀನಿ ನೀಟಾಗಿ ತಿನ್ನು ಬಂಗಾರ ಅಂತ ಹೇಳಿ. ಗೊತ್ತಲ್ವಾ ಮಕ್ಕಳಲ್ವಾ, ಸೊ ಹಾಗಾಗಿ ನನಗೆ ಯಾವ ಥರ ತಿನ್ನಿಸ್ತಾರೆ ನೋಡ್ರಿ ಇಲ್ಲಿ ಸ್ವಲ್ಪ.
ಇನ್ನೊಂಚೂರು.
ಸುಮ್ಮನಿರೋ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ. ಚಿನ್ನ ಸುಮ್ಮನೆ ಇರೋ ಒಂದು ನಿಮಿಷ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈಗ ಲೇಟಾಗಿ ಹೋಗ್ಬಿಡ್ತು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ, ಸೊ ಹಂಗಾಗಿ ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಿನ ಇದೇ ಆಗೋಯ್ತು ಫ್ರೆಂಡ್ಸ್, ನನಗೆ ಸರಿ ಹೋಗ್ತಿಲ್ಲ. ಸೊ ಹಾಗಾಗಿ ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಪುನರ್ ಆಟ ಆಡ್ತಾ ಇದ್ದಾನೆ. ಪುನರ್ ಬಾಯ್ಲಿ. ಸೊ ಪುನರ್ಗೊಂದು ಊಟ ಆಯಿತು, ನಂದು ಊಟ ಆಯಿತು. ಬಾಕಂದ ಸ್ನಾನ ಮಾಡಿಲ್ಲ ಇವತ್ತು ಗೌಡ್ರು. ಯಾಕೆ ಸ್ನಾನ ಮಾಡಿಲ್ಲ? ಹ್ಞೂ
ನಾನು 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 ಒತ್ತ ತಿಂತಿದ್ದ ಅದಕ್ಕೆ.
ಹಾಂ,
ನಾನು ಒತ್ತ ತಿಂತಿದ್ದಲ್ಲ ಅದಕ್ಕೆ.
ಹೊಸ ಹೊಸ ಟೀ ಶರ್ಟ್ ಅಲ್ಲ ಇದು, ಶರ್ಟ್. ಹೊಸ ಶರ್ಟ್ ಈ ಥರ, ಅದಕ್ಕೆ ಸ್ನಾನ ಮಾಡಿಲ್ವಾ?
ಹ್ಞೂ
ಲೋ ದಡ್ಡ, ಹೊಸ ಹೊಸ ಶರ್ಟ್ ಹಾಕೊಂಡ್ರೆ ಮತ್ತೆ ಸ್ನಾನ ಮಾಡಂಗಿಲ್ವಾ?
ಇಲ್ಲ.
ಅಯ್ಯೋ, ಇವಾಗ ಇವಾಗ ಮಾಡಿಸ್ತೀನಿ ಫ್ರೆಂಡ್ಸ್, ಇವಾಗ ಅವನ್ನ ಸ್ನಾನ ಮಾಡಿಸ್ಬೇಕು. ಸೊ ನಾನು ಫ್ರೆಶ್ ಅಪ್ ಆದೆ. ಇವತ್ತು ಲೇಟಾಗಿ ಮಗುಗೆ ಸ್ನಾನ ಮಾಡ್ಸೋಣ ಅಂತ ಹೇಳಿ. ಊಟ ಮಾಡ್ದಾ? ಏನು ತಿಂದೆ?
ಹಾಂ,
ಏನು ತಿಂದೆ?
ಒಂದು ಟ್ವೆಂಟಿ ಬ್ರ್ಯಾಂಡ್ ಅಂಡ್ ಟ್ಯಾಬ್ಲೆಟ್.
ಆಮೇಲೆ
ಆಮೇಲೆ
ಊಟ ಊಟ ಏನು ಮಾಡಿದೆ ಅಂತ ನೀನು ಮೇವೆಲ್ಲ ಕೇಳಿದ್ದು ನಾನು. ಊಟ ಏನು ತಿಂದೆ ಅಂತ ಕೇಳಿದ್ದು.
ಊಟ ನಾನು ಏನು ತಿಂದೇ ಇಲ್ವಲ್ಲ.
ಹಾ
ಊಟ ನಾನು ಏನು ತಿಂದೇ ಇಲ್ವಲ್ಲ.
ಲೋ ಫ್ರೆಂಡ್ಸು, ಇವಳೇನು ಊಟನೇ ಹಾಕಲ್ವ ಮಗಿಗೆ ಅನ್ಕೋಬೇಕಲ್ಲ. ಊಟ ಏನು ಮಾಡಿಸ್ದೆ ನಾನಾಗ್ಲೇ ನೀನು ಎತ್ ಕೂಡ್ಲೆ
ಪುಳೋಗಿಲ್ಲೇನೆ.
ಪುಳಿಯೋಗ್ಲೆ. ಬೆಳಗ್ಗೆ ಏನು ತಿಂದೆ?
ಬೆಳಗ್ಗೆ
ಅಲ್ಲ, ತುಪ್ಪ ಹಚ್ಕೊಟ್ನಲ್ಲ, ಏನು ತಿಂದೆ?
ಲತ್ತಿ.
ಲಟ್ಟಿ. ಅದು ಯಾಕೆ ಮೂಗಿ ಕೈ ಕತ್ ಕೆಟ್ಟ ಅಭ್ಯಾಸ? ಲಟ್ಟಿ ಅಲ್ಲ ಅದು, chapati. chapati ಹೇಳು.
ಲತ್ತಿ.
ಏಯ್ chapati ಕಣ ಲೊಪ್ಪಾರ್.
ಪಾತಿ.
ಹಾ, chapati ಗೆ ಏನು ಹಚ್ಕೊಟ್ಟಿದ್ದೆ? ಏನು ಹಚ್ಕೊಟ್ಟಿದ್ದೆ ಬೇಗ ಹೇಳ್ಬೇಕು. chapati ಗೆ ಏನು ಹಾಕಂತಿಂದ ಮಗ್ನೆ?
ಉಪ್ಪು.
ಹಾ, ಉಪ್ಪಲ್ವೋ ತುಪ್ಪ?
ಉಪ್ಪು ಉಪ್ಪು.
ಜಾಸ್ತಿ ಆಡ್ತಾವ ಲೊಪ್ಪರ್. ಡಿಷ್ಕಮ್ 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 ಮಾಡ್ಬಿಡ್ತೀನಿ. ಅವ ಫ್ರೆಂಡ್ಸ್ಗೆಲ್ಲ ಕೇಳವ, ಫ್ರೆಂಡ್ಸ್ ನನ್ನ ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲ ಸಾರಿ, ಥೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳು. ಹೇಳು ಮಗನೇ.
ಮತ್ ಮತ್ ಹಿಂಗೆ ಮಾಡ್ತೀಯ.
ಓ ಹೇಳು ಮತ್ ಮತ್ ಮರಿ, ನೀನು ಗುಡ್ ಬೈ ತಾನೆ, ನೀನು ಕರೆಕ್ಟಾಗಿ ಹೇಳು.
ತಪ್ಪಲು ಮಾಡೋಣ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸನ್ನು,
ಯಾವಾಗ ಮಾಡೋಣ ಮರಿಬೇಡಿ.
ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಅವ ಟ್ರೈಪೋಡ್ ಹಾಳಾಗೋಗುತ್ತೆ ಅಲ್ಲಿ ಕಾಲಲ್ಲಿ ನೀನು ಡೋರ್ ತೆಗೆದ್ರೆ. ಮತ್ತು ಇವತ್ತು ಏನಾದರೂ ಒಂದು ಸ್ಪೆಷಲ್ ರೆಸಿಪಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಅಂದರೆ ಏನು ಮಾಡೋಣ ಮಂಗರಿ? ಪಾಯಸ ಮಾಡೋಣ, ತಿಂತೀಯಾ?
ಪಾತ್ರೆ ನಂಗೆ ಇಷ್ಟ ಇಲ್ಲ.
ಮತ್ತೆ
ನನಗೆ ಆಳು ಪಾತ್ರೆ ಇಷ್ಟ.
ಆಲೂ ಪಾಯಸ.
ಹ್ಞೂ.
ಓಕೆ, ಆಲೂ ಪಾಯಸನೇ ಮಾಡ್ಕೊಡ್ತೀನಿ, ಸಬ್ಬಕ್ಕಿ ಪಾಯಸ ಮಾಡ್ಕೊಡ್ತೀನಿ.
ಆಳು ಅಮ್ಮ, ಆಳು ಪರೋಟ.
ಓಕೆ, ಆಲೂ ಪರೋಟ.
ಉಪ್ಪು ಹಾಕಿ ಪಾತ್ರ ಮಗಳು.
ಅಪ್ಪ ಫ್ರೆಂಡ್ಸ್, ಇವನು ವಯಸ್ಸಲ್ಲಿದ್ದಾಗ ನಮಗೆ ಮುದ್ದೆ ಬಸಾರು ಮಶಪ್ಪು ಇವೇ ಗೊತ್ತಿತ್ತು ಕಣೋ ನನಗೆ. ಆಲೂ ಪರೋಟ ಅಂತೆ. ಅಪ್ಪ ದೇವ್ರೆ, ನಾನು ಒಂದ್ಸಲ ಟ್ರೈ ಕೂಡ ಮಾಡಿಲ್ಲ.
ನಾನು ನಾನು ಲಾಲ್ದಿಲ್ತವ ಕಲ್ತಿದ್ದು.
ಹಾ, ಹಂಗಂದ್ರೆ
ಲಾಲ್ದಿಲ್ತವ. ಲಾಲಿ ಲಾಲಿ ಬಟ್ಲ.
ಲಾಲ್ಡಿವು ಬಟ್ಲಾ ಎಂತದ ನನಗೆ ಹೇಳ್ಕೊಡಂಗಾಗಿದ್ದೀನ ಫ್ರೆಂಡ್ಸ್ ಇವನು.
ಬಟ್ಲ. ಬಟ್ಲ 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 ಬಟ್ಲ.
ಆ
ಬಟ್ಲ ಬಟ್ಲ.
ಎಂತದ ಅದು ನಂಗೆ ಗೊತ್ತ.
ಬಟ್ಲ.
ಆ
ನಿಂಗಾಗ್ಲೇ ಹೇಳಿದ್ನ ಬಟ್ಲ.
ಬಟ್ಲ ನೋಡು, ಏಯ್ ಆಡ್ಕತೀಯ ಅಲ್ಲಪ್ಪ, ಕರೆಕ್ಟಾಗಿ ಹೇಳ್ಕೊಡ ನಗ್ತಾನಲ್ಲ ಫ್ರೆಂಡ್ಸ್, ಹೇಳ್ಕೊಟ್ಟೆ ನೀಟ್.
ಲಾಜು ಲಾಜು.
ಲಾಲ್ಡಿವು
ಲಾಜು.
ಆ
ಲಾಜು.
ರಾಜೀವ್ ರಾಜೀವ, ಅಯ್ಯೋ ಇವನು ಚಿಕ್ಕುರಪ್ಪ ರಾಜೀವ್ ರಾಜೀವ್.
ಹ್ಞೂ. ಆ ಥರ ಕಲ್ತಿದ್ ನಾನು.
ಓ ರಾಜೀವ್ ಯಾವಾಗ್ಲೂ ಆಲೂ ಪರೋಟ ಅಂತ ಇರ್ತಾರಲ್ಲ ಅದು. Okay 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 okay. ನಿನ್ ಭಾಷೆಲೋ ಆಡ್ಕಂತೀಯ, ನನ್ನೇ ನಗಾಡ್ತೀಯ, ನನ್ಗೆ ಹೇಳಕ್ ಬರಲ್ಲ ಅಂತ. ನೀನ್ ಕರೆಕ್ಟಾಗಿ ಹೇಳಿದ್ರೆ ನನಗೆ ಕರೆಕ್ಟಾಗಿ ಹೇಳ್ತಾ ಇದ್ದೆ. ಆಲೂ ಪರೋಟ ಬೇಕಾ?
ಹ್ಞೂ.
ಹ್ಞೂ, ಯಾವತ್ತಾರು ಒಂದಿನ ಟ್ರೈ ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ ಓಕೆನಾ? ಟ್ರೈ ಎಲ್ಲ ಮಾಡ್ಕೊಡ್ತೀನಿ.
ಆಳ್ ಬೆಲ್ಲ.
ಅಲ್ಲಿ ಬರುತ್ತಲ್ಲ.
ಆಲೂ ಪರೋಟ ಅಂದ್ರೆ ಹಾಲಾಕಿ ಪರೋಟ ಮಾಡೋದಲ್ಲ, ಆಲೂಗಡ್ಡೆ ಬರುತ್ತಲ್ಲ ಆಲೂಗಡ್ಡೆ ಗೋಡ್ ನೋಡಿದ್ಯಾ ಪೊಟ್ಯಾಟೊ, ಅದನ್ನ ಹಾಕಿ ಮಾಡೋದು ಆಲೂ ಪರೋಟ ಅಂದ್ರೆ.
ಹಾಂ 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 ಯಾಕೆ ಯಾಕೆ
ಯಾಕೆ ಗೊತ್ತಿಲ್ಲ. ಇವತ್ತು ಹಂಗಾರೆ ಸಬ್ಬಕ್ಕಿ ಪಾಯಸ ಮಾಡ್ಕೊಡ್ತೀನಿ, ಓಕೆನಾ?
ಇಲ್ಲ,
ಸೂಪರ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ, ಓಕೆನಾ?
ಅದು ಐದು ಗಂಟೆ ಥರ ಇರುತ್ತಾ?
ಹ್ಮ್
ಐದು ಗಂಟೆ ಥರ ಇರುತ್ತಾ?
ಹ್ಮ್ ಫ್ರಿಜ್ಜಿಗಿಟ್ಟು ಕುಡಿದ್ರೆ ಐಸ್ ಕ್ಯಾಂಡಿ ತರ ಇರುತ್ತೆ. ಏನೇನ್ ತಿಂದ ಬೆಳಗಿಂದ ಹೇಳು? ಐಸ್ ಕ್ರೀಮ್ ತಿಂದ?
ಹಾಂ, ಅದು
ಮತ್ ಮರ್ತೇ ಬಿಟ್ಟೆ ಅದನ್ನ ಹೇಳದ ಐಸ್ ಕ್ರೀಮ್ ತಿಂದೆ ಅಂತ.
ಐಸ್ ಕ್ರೀಮ್ ತಿಂದೆ.
ಐಸ್ ಕ್ರೀಮ್ ತಿಂದೆ ಫ್ರೆಂಡ್ಸ್. ನಾಚಿಕೆ ಆಗೋಗ್ಬಿಡ್ತು ಫ್ರೆಂಡ್ಸ್ ನನ್ನ ಮಗುಗೆ. ಸರಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಅಮ್ಮ ನಮ್ಮ ನನ್ನ ನಾನೇ ತೋರ್ಬೇಕು.
ಆನೆ ತೋರಿಸ್ಬೇಕು, ಅಲ್ಲೇ ತೋರಿಸ್ತೀನಿ. ಆನೆ ಅವ್ರಿಗೆ ತೋರಿಸಿದೆ ಬಿಡು, ನಾನು ಒಂದ್ ದಿವಸ ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ.
ಅಮ್ಮ ಮತ್ತೆ ಇನ್ನೊಂದ್ಸರಿ ತೋರ್ಬೇಕು.
ತಡಿ ನಿಂತ್ಕೊ, ತೋರಿಸ್ತೀನಿ. ಟ್ರೈಪಾಡ್ ಮುಟ್ಬೇಡ.
ನಾನು ಇವತ್ತು ಒಳ್ಳೆ ಅನ್ಕಲ್ಲಮ್ಮ.
ನೀನು ಒಳ್ಳೇನಾಗಿದೆಯಲ್ಲಮ್ಮ.
ನನಗೆ ಅಕ್ಕಯ್ಯ.
ಇದು ಯಾರು ಕೊಡ್ಸಿದ್ದು? ಯಾವ ಜಾತ್ರೆಯಲ್ಲಿ?
ಎತ್ಮತ್ನ ಎತ್ಮತ್ನ
ಆ ಹೊಸಪಟ್ನ ಹೇಳು.
ಎತ್ಪತ್ನ ಹ್ಞೂ ಎತ್ಪತ್ನ.
ಹೊಸಪಟ್ನ, ಹೊಸಪಟ್ನ ಓಪನ್ ಅಲ್ಲಿ, ಹೊಸಪಟ್ನ ದೇವಸ್ಥಾನ ಓಪನ್ ಅಲ್ಲಿ.
ಎಲ್ಲಿ?
ಹೊಸಪಟ್ಟಣದ ದೇವಸ್ಥಾನ ಹೋಗೋ ಜಾತ್ರೆಗೆ ಹೋಗಿದ್ರಿ ತಾನೇ ನೀವು?
ಹ್ಞೂ ಅಕ್ಕಯ್ಯ, ನಾನು, ಈಗ ಮಮ್ಮ ಮೀಟಪ್ ಎಲ್ಲ ಹೋಗಿದ್ವು.
ಯಾರ್ಯಾರು ಹೋಗಿದ್ರಿ? ಏ ಅಲ್ಲ, ನೋ ನೋ ನೋ, ತಪ್ಪು.
ಹಾಂ,
ನೀನು, ಅಮ್ಮಮ್ಮ, ಅಕ್ಕಯ್ಯ ಮೂರೇ ಜನ ಹೋಗಿದ್ದು.
ಯಾಕೆ ಯಾಕೆ?
ಆ ನಾನು ಅಮ್ಮ ನೋಡ್ಕೊಂಡು ಮನೇಲಿದ್ದೆ, ನೀನ್ ಅಕ್ಕನ ಜೊತೆ ಜಾತ್ರೆಗೆ ಹೋಗಿದ್ದೆ.
ಹಾಂ, ಮೀಟಪ್ ಬಂದಿತ್ತು.
ಇಲ್ಲ, ಬಂದಿರ್ಲಿಲ್ಲ.
ಯಾಕೆ
ಮಿಸ್ಸಪ್ಪ ಎಲ್ಲೋ ಕೆಲ್ಸಕ್ಕೆ ಹೋಗಿತ್ತು.
ಯಾಕೆ?
ಗೊತ್ತಿಲ್ಲ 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 ಗೊತ್ತಿಲ್ಲ.
ಅಮ್ಮನಿನ ಕಕ್ಕು ಬರ್ಬೇಕಿತ್ತು.
ಅಮ್ಮಲಿ ಬರಲ್ಲ ಮಂಕೊಂಡಿದ್ದ, ಎಸ್ಕೇಪ್ ಮಾಡ್ಕೊಂಡು ನಿನ್ನ ಹೋಗೇ ಬಿಟ್ರು ಹೊಳಿತಾಳ ಅವಳು ಅಂತ.
ಹ್ಞೂ ಹ್ಞೂ
ಬೈಕಲ್ಲಿ ಡ್ರರ್ ಅಂತ ಹೋಗೇ ಬಿಟ್ರಿ ನೀವು, ನೀನು ಅಮ್ಮಮ್ಮ ಅಕ್ಕಯ್ಯ. ತೋರ್ಸಿ ಇನ್ನೊಂದ್ಸತಿ ಎಲಿಫೆಂಟ್ ಎಷ್ಟು ಚೆನ್ನಾಗಿದೆ ಅಂತ. ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ. ಡಾಲ್ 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 ಡಿಶ್ಕಮ್ ಬೀಳ್ಸ ಬಿಡುತ್ತೆ.
ಅಮ್ಮ ಅಮ್ಮ, ಇದಂತ ಡೋಲಿ ಅಲ್ಲ, ಇದಂತ ಡೋಲಿ ಅಲ್ಲ,
ಹಾ, ಹ್ಮ್ ಡಾಲ್ ಡಾಲ್ ಗೊಂಬೆ ಗೊಂಬೆ.
ಅಮ್ಮ ಅಮ್ಮ ಇದು ಎಲಿಫೆಂಟ್, ತಾಯಿ ಎಲಿಫೆಂಟ್.
ತಾಯಿ ಎಲಿಫೆಂಟಾ?
ಹ್ಞೂ ಹ್ಞೂ ಚಿಕ್ಕ ಮೋಟ ಬಟ್ಲಲ್ಲಿ ಬರುತ್ತೆ ತಾಯಿ ಎಲಿಫೆಂಟ್ ಇದು, ಏನು ಗೊತ್ತಲ್ಲ.
ಹಾ ಹೌದಾ? ಓಕೆ, ಆಟಾಡು. ಸೊ ಇವಾಗ ಸಬ್ಬಕ್ಕಿ ಪಾಯಸ ಮಾಡೋಣ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಕಡಾಯಿ ಇಟ್ಕೊಂಡು ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಿಲ್ಲ ಅಂದರೆ, ತುಪ್ಪ ತಿನ್ನಲಿಲ್ಲ ಅಂದರೂ ಎಣ್ಣೆಲಿ ಸ್ಕಿಪ್ ಮಾಡಿ. ನಾನು ತುಪ್ಪ ತಿನ್ನಲ್ಲ ಜಾಸ್ತಿ, ಬಟ್ ಇವತ್ತು ನೋಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ತುಪ್ಪ ಆದರೆ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಪಿಸ್ತಾ, ಗೋಡಂಬಿ ಎಲ್ಲದನ್ನು ಯೂಸ್ ಮಾಡ್ಬೋದು. ಬಟ್ ನಾನು ಮನೇಲಿ ಇದ್ದಿದ್ದಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಾದ ಗೋಡಂಬಿ ಬಾದಾಮಿನ ಸಣ್ಣದಾಗಿ ಹೆಚ್ಕೊಂಡು ಅದು ಫ್ರೈ ಆದಮೇಲೆ ಸ್ವಲ್ಪ ದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ. ಒಂದು ದ್ರಾಕ್ಷಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನನಗಿಷ್ಟ ದ್ರಾಕ್ಷಿ, ನನಗೇನು ಬಾದಾಮಿ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ. ನೋ ಜಾಸ್ತಿ ಸ್ಲಿಮ್ಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು ಡ್ರೈ ಫ್ರೂಟ್ಸ್ನೆಲ್ಲ, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಸೊ ಅದೇ ಕಡಾಯಿಗೆ ಒಂದೂವರೆ ಕಪ್ಪಷ್ಟು ಸಬ್ಬಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ನಾನು ಹುರ್ಕೊಂಡಿದ್ದಷ್ಟೇ ಹೇಳ್ತಾ ಇದ್ದೀನಿ, ಜಾಸ್ತಿ ಹುರ್ಕೊ ಹುರ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡೆ. ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರುವಷ್ಟರಿಗೆ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿದ್ದೀನಿ. ಚೆನ್ನಾಗಿ ಬೆಂದಬೇಕು ಇದು, ಇಲ್ಲಾಂದರೆ ಇಲ್ಲಾಂದರೆ ಬೇಗ ಬೇಯೋದಿಲ್ಲ. ಅದು ಎಣ್ಣೆಲಿ ಬಾ ಹುರಿದಿದ್ದೆ ಅದೇ ಕಾರಣಕ್ಕೆ ಬೇಗ ಬೇಯೋಲ್ಲ ಅಂತ ಹೇಳಿ ಸ್ವಲ್ಪ ಹುರ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ. ಇಲ್ಲಾಂದರೆ ನೆನೆ ಹಾಕಿಟ್ಟು ಡೈರೆಕ್ಟ್ ಬೇಯಿಸ್ಕೊಂಡು ಹಾಕ್ಕೋಬೋದು. ಬಟ್ ನಾನು ನೆನೆ ಹಾಕಿರಲಿಲ್ಲ, ಹಂಗೆ ಫ್ರೈ ಮಾಡ್ಕೊಂಡಿದ್ದೆ ಎಣ್ಣೆಲಿ, ಅಂದರೆ ತುಪ್ಪದಲ್ಲಿ.
ಹಾಲು ತರಕ್ಕೆ ಅಂತ ಹೋದರೆ ಇಪ್ಪತ್ತು ರೂಪಾಯಿ ಅಲ್ಲಿ ಫೈನ್ ಕಟ್ಟಿಸ್ತಾ. ಇಪ್ಪತ್ತು ರೂಪಾಯಿ ನಂಗೆ ಕುರ್ಕುರೆ ಬೇಕೇ ಬೇಕು ಅಂತ ಕೂತ್ಕೊಂಡ ಫ್ರೆಂಡ್. ಅದು ಒಂದು ತಗೊಳ್ಳೋ ಅಂದರೆ ನಂಗೆ ಆ ಕಲರ್ ಕೊಟ್ಟಾದ್ಮೇಲೆ ಆ ಕಲರ್ ಬೇಡ ಈ ಕಲರ್ ಬೇಡ ಅಂತ ಹೇಳ್ತಾನೆ. ಅವಾಗ ಎತ್ಲಾಗಿ ಇನ್ನೊಂದು ತಗೊಂಡು ಬಂದಿದ್ದಾಯ್ತು.
ಅಮ್ಮ ಅಮ್ಮ ನಂಗೆ ಇದು ಕೊಡು, ನಂಗೆ ಕೊಡು ಮತ್ತೆ.
ಹ್ಞೂ, ಅದನ್ನೇ ತಗೊಂಬನ್ನಿ. ಮಕ್ಕಳು ಸವಾಸಲ್ಲ.
ಸೊ ಈಗ ಬೆಂದಿದೆ ಇದು. ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಳ್ಳಿ ಇದು ಬೇಯಬೇಕಾದ್ರೆ, ಅಂದರೆ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಆ ಟೈಮಲ್ಲಿ ನಾನು ಕಾಯ್ದಿರೋಂಥ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಆ ಟೈಮಲ್ಲಿ ಚೆನ್ನಾಗಿ ಕಾಯ್ದಿರೋಂಥ ಹಾಲು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹಾಲಲ್ಲಿ ಸ್ವಲ್ಪ ಒಂದು ನೈನ್ ಒಂದು ನೈಂಟಿ ಪರ್ಸೆಂಟ್ ಆಲ್ರೆಡಿ ಬೆಂದಿರುತ್ತೆ, ಒಂದು ಟೆನ್ ಪರ್ಸೆಂಟ್ ಹಾಲಲ್ಲಿ ಬೆಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದು ನನ್ನ ಐಡಿಯಾ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ನನಗೆ ಹೆಂಗೆ ಬೇಕೋ ಆ ಥರ ಮಾಡ್ತಾಯಿದ್ದೀನಿ. ಈಗ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೋಬೋದು, ಬಟ್ ಏಲಕ್ಕಿ ಪುಡಿ ಪುನಿ ತಿನ್ನಲ್ಲ, ಏಲಕ್ಕಿ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಪುನಿಗೆ ಇಷ್ಟ. ಸೊ ನಾನು ಏನೇ ಮಾಡಿದ್ರು ನಮ್ಮನೆಯವ್ರಿಗೆ ಇಷ್ಟ ಆಗೋ ಥರನೇ ಮಾಡ್ತೀನಿ, ಯಾಕೆಂದರೆ ಆದರೂ ಕೆ ಅವರು ತಿನ್ನೋದೇ ಇಲ್ಲ. ಸೊ ಬಟ್ ನನಗೆ ಏನೇ ಮಾಡಿದ್ರು, ಯಾವುದೇ ತಿಂಡಿ ಮಾಡಲಿ ಅಡುಗೆ ಮಾಡಲಿ, ಸ್ವಲ್ಪ ಅವ್ರಿಗೆ ಇಷ್ಟ ಆಗೋ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಚೆನ್ನಾಗಿ ಈಗ ಗ್ಲಾಸ್ ಟೈಪ್ ಆಗಿದೆ ಅದು ಸಬ್ಬಕ್ಕಿ. ಯಾವಾಗಲೂ ಅಷ್ಟೇ ಅದು ಬೆಂದಿದೆ ಅಂತ ಗೊತ್ತಾಗದೆ ಗ್ಲಾಸ್ ಟೈಪ್ ಆಗಬೇಕದು, ಫುಲ್ಲು ಟ್ರಾನ್ಸ್ಪರೆಂಟ್ ಆಗಬೇಕು ಸಬ್ಬಕ್ಕಿ. ಸೊ ಈಗ ಬೆಂದಿದೆ. ಈಗ ನಾನು ಬಾದಾಮಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ ಒಂದು ಮೂರು ಸ್ಪೂನಷ್ಟು. ಬಾದಾಮಿ ಪುಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ಸೊ ಹಾಗಾಗಿ ಬಾದಾಮಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಗಂಟಲ್ದಿರೋ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಿಜವಾಗ್ಲೂ ಸೂಪರಾಗಿ ಬರುತ್ತೆ. ನನಗಂತೂ ಗೊತ್ತೇ ಇರಲಿಲ್ಲ ಈ ಥರ ಟೇಸ್ಟ್ ಇರುತ್ತೆ ಅಂತ ಹೇಳಿ, ಅಷ್ಟು ಟೇಸ್ಟಿಯಾಗಿತ್ತು ಮಾತ್ರ. ಅದರಲ್ಲೂ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ಸಖತ್ತಾಗಿತ್ತು ಮಾತ್ರ. ನಾನು ಇನ್ನೂ ಮಾಡಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು.
ಅಣ್ಣಂಗೂ ಕೊಟ್ಟೆ, ಬಟ್ ಅವ್ನು ಹಾಲು ಹಾಲು ಜಾಸ್ತಿ ಕುಡಿಯಲ್ಲ, ಹಂಗಾಗಿ ಅವ್ನಿಗೆ ಇಷ್ಟ ಆಗಲಿಲ್ಲ. ಸೊ ಈಗ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಜಾಸ್ತಿ ಇನ್ನೇನು ಫಿನಿಶಿಂಗ್ ಲೆವೆಲ್ ಅಂತ ಅಂದಾಗ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಫೈನಲಿ ಆಗೋಯ್ತು ಪಾಯಸ. ಇಷ್ಟೇ ಈಸಿ ಮೆಥಡು. ಬಟ್ ನನಗೆ ಗೊತ್ತೇ ಇರಲಿಲ್ಲ ಈ ಥರನೂ ಮಾಡ್ತಾರೆ ಅಂತ. ನಾನೇ ಆಮೇಲೆ ಟ್ರೈ ಮಾಡಿದ್ಮೇಲೆ ಗೊತ್ತಾಯಿತು ಇಷ್ಟು ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ ಅಂತ ಹೇಳಿ. ನೋಡ್ತಿದ್ದೀರಲ್ಲ ಚೆನ್ನಾಗಿ ಎಷ್ಟು ಕ್ರೀಮಿ ಕ್ರೀಮಿ ಆಗಿದೆ ಅಂತ ಹೇಳಿ. ಒಳ್ಳೆ ಬಾಯಿಗಿಟ್ಟರೆ ಅಂತೂ ಅಮೃತ ಆ ಥರ ಇತ್ತು ಮಾತ್ರ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು ಸಖತ್ತಾಗಿತ್ತು ಮಾತ್ರ. ಬಾಯಿಗೆ ಹಂಗಂಗೆ ದ್ರಾಕ್ಷಿ ಸಿಗ್ತಾಯಿದ್ರಂತೂ ಸಖತ್ತಾಗಿತ್ತು. ನಾನು ಸಬ್ಬಕ್ಕಿ ಪಾಯಸನೆಲ್ಲ ಮದುವೆಗಳಲ್ಲಿ ಟೇಸ್ಟ್ ಮಾಡಿದ್ದು, ಅದೇ ಥರ ಟೇಸ್ಟು ಸ್ವಲ್ಪ ಮ್ಯಾಚ್ ಆಗ್ತಾಯಿತ್ತು ಮಾತ್ರ.
ಎಮ್ಮಿ ಎಮ್ಮಿ.
ಚೆನ್ನಾಗಿದೆಯಾ? ಚೆನ್ನಾಯ್ತಾ?
ಎಮ್ಮಿ ಎಮ್ಮಿ.
ಎಮ್ಮಿ ಎಮ್ಮಿ ಆಗಿದೆಯಾ?
ಹ್ಮ್. ಆ,
ಚೆನ್ನಾಗಿದ್ಯಾ?
ಹ್ಮ್.
ಚೆನ್ನಾಗಿದ್ಯಾ?
ಹ್ಮ್.
ಇನ್ನೊಂದ್ಸರಿ ಟೇಸ್ಟ್ ನೋಡು ಬಾ.
ಹ್ಮ್.
ಹೆಂಗಿದೆ?
ಚೆನ್ನಾಗಿತ್ತು.
ಸೂಪರಾ?
ಹ್ಮ್, ಸೂಪರ್ ಸೂಪರ್.
ಸೂಪರ್ ಇದೆ, ಟ್ರೈ ಮಾಡಿ ಫ್ರೆಂಡ್ಸ್. ಇದಕ್ಕೆ ಏಲಕ್ಕಿ ಒಂದು ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಪುನಿಗೆ ಅದು ಸ್ಮೆಲ್ ಆಗಲ್ಲ. ಸೊ ಹಾಗಾಗಿ ಏಲಕ್ಕಿ ಒಂದು ಇದು ಮಾಡಿದ್ದೀನಿ. ಮತ್ತು ಕಸ್ಟರ್ಡ್ ಮಿಲ್ಕ್ ಹಾಕ್ಬೋದು, ಸಕ್ಕರೆ ಬದಲು ಕಸ್ಟರ್ಡ್ ಮಿಲ್ಕ್ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಇದು ಫ್ರಿಜ್ಜಲ್ಲಿ ಇಟ್ಟು ಕುಡಿಬೇಕು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಒಂಥರ ಕ್ರೀಮ್ ಕೋಲ್ಡ್ ಕೋಲ್ಡಾಗಿ ಸಖತ್ ಚೆನ್ನಾಗಿರುತ್ತೆ. ಒಂದ್ಸಲ ಸಬ್ಬಕ್ಕಿ ಪಾಯಸ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಸಖತ್ತಾಗಿ ಬಂದಿದೆ. ಅದು ಬಾದಾಮ್ ಪೌಡ್ರೆಲ್ಲ ಹಾಕಿದ್ನಲ್ಲ, ಸಖತ್ತಾಗಿ ಬಂದಿದೆ. ಟ್ರೈ ಮಾಡಿ ನೋಡಿ ನೀವು. ಇದನ್ನೆಲ್ಲ ಫ್ರೆಂಡ್ಸ್ ಅದನ್ನು ಇವಾಗ ಬೇಯಿಸೋಣ ಅಂತ. ಸೊ ನೆನ್ನೆ ಬೇಯೋಕೆ ಹಾಕ್ಲೇ ಇಲ್ಲ, ಸೊ ಇವಾಗ ಬೇಯಿಸೋಣ ಅಂತ ತೊಳಿತಾ ಇದೆ. ಚೆನ್ನಾಗಿ ತೊಳಿಬೇಕು ಒಂದು ಎರಡು ಮೂರು ಸಲ. ಸಿಕ್ಕಾಪಟ್ಟೆ ಮಣ್ಣಿದೆ, ಅದರಲ್ಲಿ ಅರ್ಧ ಸೇರು ಮಣ್ಣೇ ಇರುತ್ತೆ, ಐವತ್ತು ರೂಪಾಯಿ ಸೇರು. ಉಪ್ಪು ಹಾಕಿ ಬೇಯಿಸಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಮಾತ್ರ. ನಾನೇನು ಜಾಸ್ತಿ ಇಷ್ಟಪಡಲ್ಲ, ಪುನಿಗೆ ಇಷ್ಟ ಇದೆಲ್ಲ. ಸೊ ಹಾಗಾಗಿ ಪುನಿಗೋಸ್ಕರನೇ ಮಾಡ್ತಾ ಇರೋದು ಇದೆಲ್ಲ. ನೋಡಿ ಎಷ್ಟೊಂದು ಗಲೀಜಿದೆ. ಹ್ಞೂ ಎಷ್ಟೊಂದು ಮಣ್ಣಿದೆ. ಇಲ್ಲೇ ಇದ್ದೀನಮ್ಮ. ಯಾಕಮ್ಮ? ಏ
ಕೇಳಿದ್ದು ಅದಕ್ಕೆ ಮತ್ತೆ ಬಿದ್ದ ಏಟಾಯ್ತಾ? ಸುಮ್ಮನೆ ನೀರೊಳಗೆಲ್ಲ ಆಟ ಆಡ್ತೀಯ, ಏಟಾಯ್ತಾ?
ನಂಗೆ ಮನೇಲೆಲ್ಲ ಇತ್ತ, ನಂಗೆ ಮನೇಲಿ ಇತ್ತೆ.
ಆ ಮಳೆ ಬರ್ತಿದ್ಯಾ ಈಗೇನೋ? ಜಾರ್ ಬೀಳ್ತೀಯ ಅಲ್ಲಿ, ಜಾರತ್ತೆ. ಇಡಿಯಟ್. ಏಯ್ ನನಗೆ ಸರಿತ್ ಕಣ ಚಿನ್ನು, ಬೀಳ್ತೀಯ ಚಿನ್ನು, ಬೀಳ್ತೀಯ ನಿಜ. ನೋಡಿ ಈ ಕಲರ್ ಬರೋವರೆಗೂ ತೊಳೆದಿದ್ದೀನಿ, ಎಷ್ಟು ಕಪ್ಪು ಕಲರ್ ಇತ್ತು. ಚಿನ್ನು ಬೀಳ್ತೀಯ ನಿಜವಾಗ್ಲೂ, ಜಾರತ್ತಲ್ಲೇ. ಯಾಕೆ ಒದೆ ಬೇಕಾ? ಹೇಳಿದ್ ಮಾತೊಂಚೂರು ಕೇಳಲ್ವಲ್ಲ.
ಈಗ ಫ್ರಿಜ್ಜಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಆದಮೇಲೆ ನಾನು ಕುಡಿತಾ ಇದ್ದೆ. ಆವಾಗ ಅಮ್ಮ ನನಗೂ ಬೇಕು ಅಂತ ಹೇಳಿ ಅವನೊಂದು ಎರಡು ಸ್ಪೂನ್ ತಿಂದ. ಅವ್ನು ಯಾವತ್ತೂ ಇಷ್ಟು ಸ್ವೀಟನ್ನು ಇಷ್ಟಪಡೋನೇ ಅಲ್ಲ, ಬಟ್ ಇವತ್ತು ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದಾನೆ. ನನಗಂತೂ ಖುಷಿ ಆಯಿತು, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತು.
ಕಡಲೆಕಾಯಿ ವಿಷಲ್ ಬಿಡ್ತೈತೆ. ಓ ಏನ್ ಮಗ್ನೆ ಇದು?
ಡಿಸೈನು.
ಡಿಸೈನಾ?
ಹಾ,
ಅಯ್ಯಯ್ಯೋ
ಹಿಂಗೆ ಡಿಸೈನ್ ಮಾಡಬೇಕು.
ಬಾ,
ಚಿಕ್ಕಲಿ ಮಾಡಿದೆ.
ಇದೇನ್ ಡಿಸೈನು?
ನಮ್ಮ ಚುಕ್ಕಿ ಜಾಸ್ತಿ ಹಿಂಗೆ ಮಾಡ್ತಿದ್ದಾರೆ. ನಾನು ಮಾಡಿರೋದು
ವಾ
ಡಿಸೈನ್ ಇದು.
ಡಿ
ಡಿಸೈನು ಬೇರೆ ಮಾಡ್ಲಾ? ಬೇರೆ
ಬೇಡ ಮಗ್ನೆ ಸಾಕು.
ಕಾಲ್ ಡಿಸೈನ, ಕಾಲ್ ಡಿಸೈನು,
ಹ್ಮ್ ಥೋ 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 ಥೋ.
ಕಾಲ್ ಡಿಸೈನ್.
ಕಾರ್ ಡಿಸೈನಾ?
ಹ್ಮ್
ನಾನು ಹೆಸರು ಬರೀತೀನಿ ತಮ್ಮ ಇಲ್ಲಿ.
ಹ್ಮ್ ಕೇಕು ತೋರ್ಸು ನನ್ಗೊಂದು.
ಸೊ ಇವಾಗ ಸುಮಾರು ಒಂದು ಎಂಟೂವರೆ ಒಂಬತ್ತು ಗಂಟೆ ಟೈಮ್ ಆಗಿದೆ. ಇವಾಗ ಚೆನ್ನಾಗಿ ನೋಡಿ ಬೆಂದ್ಕೊಂಡಿದೆ ಕಡಲೆಕಾಯಿ ಎಲ್ಲ, ಬಿಸಿ ಬಿಸಿ ಕಡಲೆಕಾಯಿ. ಏಳು ಗಂಟೆ ಆರೂವರೆಲೇನೋ ಪಾಯಸ ಕುಡಿದಿದ್ವಿ, ಈಗ ಕಡಲೆಕಾಯಿ ತಿಂತಾಯಿದ್ದೀವಿ.
ಅಮ್ಮ, ನಂಗೆ ಬೇಕಿತ್ತಮ್ಮ.
ತಿನ್ನಮ್ಮ, ಎಲ್ಲ ತಿನ್ಸೋಣ.
ಹ್ಞೂ ಅಮ್ಮ, ಅಮ್ಮ, ಇದು ಇದು ನಿನ್ ಪಿಟ್ಟು, ಅದು ಇದು ನನ್ನ ಪಿಟ್ಟು.
ಸೊ ನೋಡಿ ಈಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಪಕ್ಕದ ಮನೆಯವರು ಚಿಪ್ಸ್ ತಂದು ಕೊಟ್ಟಿದ್ದಾರೆ ಪುನರ್ವಿಗೆ, ತಿಂತಾ ಕೂತಿದ್ದಾನೆ. ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ನ ನೋಡ್ತಾ ಇರಿ ಅಂತ ಹೇಳ್ತಾ thank you, thank you for watching.